ಸುಮ್ಮನೆ ಹಾಗೆ ಅಬ್ಸರ್ವ್ ಮಾಡಿ, ಹಾಸನ ಅನ್ನುವಂತಹ ಒಂದು ಊರಿನಲ್ಲಿ 40 ದಿನಗಳ ಅವಧಿಯಲ್ಲಿ 21 ಜನರು ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಒಬ್ಬ ಪ್ರೊಫೆಸರ್ ಚಹಾ ಕುಡಿತಾ ಕುಸಿದು ಬೀಳ್ತಾರೆ. ಒಬ್ಬ ಯೋಧ ತನ್ನದೇ ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಹಠಾತ್ ಹೃದಯಾಘಾತದಿಂದ ಬಲಿಯಾಗ್ತಾನೆ. ಈ ಎಲ್ಲ ಸಾವುಗಳಲ್ಲಿ 61.9% ಜನ 45 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು. ಇದು ನಮ್ಮ ಕೈಯಾರೆ ಸ್ಫೋಟಗೊಳ್ತಾ ಇರುವಂತಹ ರಾಸಾಯನಿಕ ಬಾಂಬ್. ನೋಡಿ, ಈ ಕಾಫಿ ತೋಟ ಎಷ್ಟು ಸುಂದರವಾಗಿದೆ, ಆ ಹೊಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಇವುಗಳ ಮಧ್ಯೆ ಒಂದು ಭಯಾನಕ ಸತ್ಯ ಮರೆಮಾಚ್ತಾ ಇದೆ. ಅದು ಯಾವುದು ಅನ್ನೋದನ್ನ ನೀವು ತಿಳ್ಕೋಬೇಕು. ಹಾಸನದ ರೈತರು ಪ್ರತಿ ವರ್ಷ ಪ್ರತಿ ಹೆಕ್ಟೇರ್ಗೆ ಸರಾಸರಿ 47 ಕಿಲೋಗ್ರಾಂ ಪೆಸ್ಟಿಸೈಡ್ ಅನ್ನ ಬಳಸ್ತಾ ಇದ್ದಾರೆ. ಇದು ರಾಷ್ಟ್ರದ ಸರಾಸರಿಗಿಂತ 3 ಪಟ್ಟು ಹೆಚ್ಚಾಗಿದೆ ಅನ್ನುವಂಥದ್ದು ರಿಪೋರ್ಟ್ಗಳು ಹೇಳ್ತಾ ಇದೆ. ನಾವು ನೀರು, ಗಾಳಿ, ಮಣ್ಣಿನಲ್ಲಿ ಬೆರೆಸಿದ ವಿಷ ಮತ್ತೆ ಮತ್ತೆ ನಮ್ಮ ಹೃದಯವನ್ನೇ ತಲುಪ್ತಾ ಇದೆ ಅನ್ನೋದನ್ನು ಕೂಡ ನಾವು ಯಾರು ಮರಿಬಾರ್ದು. ಈಗ ಒಂದು ಉದಾಹರಣೆಯನ್ನ ಕೊಡ್ತೇನೆ. 19 ವರ್ಷದ ಸಂಧ್ಯಾ ಬೆಳಿಗ್ಗೆ ತನಕ ಚೆನ್ನಾಗಿ ಆಟಾಡ್ಕೊಂಡಿದ್ದಂಥವಳು, ಕಾಲೇಜ್ಗೆ ಹೋಗಿ ಬಂದಂಥವಳು ಸಂಜೆ ಹೊತ್ತಿಗೆ ಪ್ರಾಣವನ್ನ ಬಿಡ್ತಾಳೆ. ಯಾಕೆ? ಸಿಸ್ಟಮ್ ಹೇಳ್ತಾ ಇರೋದೇನು, ಡಾಕ್ಟರ್ ಹೇಳ್ತಾ ಇರೋದೇನು, ಡಿಜಿಟಲ್ ಅಡಿಕ್ಷನ್ ನಿಂದಾಗಿ ಹೃದಯಾಘಾತ ಆಗಿರಬಹುದು ಅಂತ. ನಿಜವಾಗಿಯೂ ಆಕೆ ಬ್ಲಡ್ ರಿಪೋರ್ಟ್ ಅನ್ನೇನಾದ್ರೂ ಚೆಕ್ ಮಾಡಿದ್ರು, ಆ ಬ್ಲಡ್ ರಿಪೋರ್ಟ್ ನಲ್ಲಿ ಯಾವ್ದಾದ್ರು ಕೆಮಿಕಲ್ಗಳು ಕಾಣಿಸಿದ್ವಾ? ಆಕೆ ಬ್ಲಡ್ ರಿಪೋರ್ಟ್ ತೆಗ್ಸಿದ್ರೆ ಗೊತ್ತಾಗ್ತಾ ಇತ್ತೇನೋ, ಮೊನೊಕ್ರೊಟೋಫಾಸ್ ಅನ್ನುವಂತಹ ಒಂದು ಪೆಸ್ಟಿಸೈಡ್ ಆಕೆ ಹೃದಯ ಸ್ಪಂದನವನ್ನ ನಿಲ್ಲಿಸಿರಬಹುದಾದಂತಹ ಒಂದು ಸ್ಥಿತಿ ಇದೆ. ಆ ಕೆಮಿಕಲ್ಗೆ ಕೇವಲ 45 ನಿಮಿಷಗಳಲ್ಲಿ ಒಂದು ಹೃದಯದ ಸ್ಪಂದನವನ್ನ ನಿಲ್ಲಿಸುವಂತಹ ಶಕ್ತಿ ಇರುವಂತಹ ಒಂದು ಪೆಸ್ಟಿಸೈಡ್ ಇವತ್ತಿಗೂ ಕೂಡ ನಾವು ನಮ್ಮ ಅನ್ನದಲ್ಲಿ ಬೇಯಿಸಿಕೊಂಡು ತಿಂತಾ ಇದ್ದೇವೆ. ಈ ಕ್ರೈಸಿಸ್ ಹಾಸನದಲ್ಲಿ ಮಾತ್ರ ಅಲ್ಲ, ಆಂಧ್ರ ಪ್ರದೇಶದಲ್ಲಿ 2017ರಲ್ಲಿ 89 ಜನರ ಸಾವಿಗೀಡಾಗ್ತಾರೆ. ಕ್ಯಾಲಿಫೋರ್ನಿಯಾದಲ್ಲಿ 2021ರಲ್ಲಿ 142 ಪ್ರಕರಣಗಳಾಗ್ತವೆ. ಅರ್ಜೆಂಟೀನಾದಲ್ಲೂ ಕೂಡ ಬಹಳಷ್ಟು ಪ್ರಕರಣಗಳಾಗ್ತವೆ. ಎಲ್ಲೆಡೆ ಇದೇ ಮಾದರಿ. ಆದರೆ ಹಾಸನದಲ್ಲಿ ಸರ್ಕಾರದ ಸಮಿತಿ ಪರಿಸರ ಪರೀಕ್ಷೆಯನ್ನ ಮಾಡಲಿಲ್ಲ. ಯಾಕೆ ಅಂತಂದ್ರೆ ಸತ್ಯ ಬಹಿರಂಗವಾಗುವ ಸಾಧ್ಯತೆ ಇದೆ. ಇಡೀ ಇಂಡಸ್ಟ್ರಿಯಲ್ ಕೃಷಿ ಮಾದರಿಯ ಅಸಲಿ ಮುಖ ಬಹಿರಂಗವಾಗುತ್ತದೆ ಅನ್ನುವಂತಹ ಭಯ. ಈ ಡಾಕ್ಯುಮೆಂಟರಿ ಒಂದು ವರದಿ ಮಾತ್ರ ಅಲ್ಲ, ಇದು ಒಂದು ಮಿಸ್ಟ್ರಿ. ಇದರಲ್ಲಿ ಬಲಿಯಾದವರು ನಮ್ಮ ಅನ್ನದಾತ. ಹೇಗೆ ಒಬ್ಬ ಯೋಧ ಲೋಹಿತ್ ಅವರ ಸಾವು ಸರ್ಕಾರದ ಗಮನವನ್ನ ಸೆಳೆಯುತ್ತೆ ಮತ್ತು ಜಯದೇವ ಆಸ್ಪತ್ರೆಯ ಗುಪ್ತ ವರದಿಯಲ್ಲಿ ಏನ್ ಸಿಕ್ತು, ಈ ಎಲ್ಲಾ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಸುಮ್ಮನೆ ನೀವೊಂದು ಹಾಸನದ ಜಿಲ್ಲೆಯನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಬೆಳಗಿನ ಜಾವ, ಹೊಲದಲ್ಲಿ ಹಕ್ಕಿಗಳ ಕೂಗು, ರೈತರು ತಮ್ಮ ಹೊಲಗಳಿಗೆ ಹೋಗ್ತಾ ಇರ್ತಾರೆ, ಎಲ್ಲವೂ ಸಾಮಾನ್ಯವಂತೆ ಕಾಣುತ್ತೆ. ಆದರೆ ಈ ಶಾಂತಿಯ ಹತ್ತಿರವೇ ಒಂದು ಭಯಾನಕ ಸತ್ಯ ಮರೆಮಾಚಿದೆ ಅನ್ನೋದನ್ನ ಯಾರು ಊಹಿಸಲೂ ಇಲ್ಲ, ಊಹಿಸ್ಲಿಕ್ಕೆ ಸಾಧ್ಯನೂ ಇಲ್ಲ. ಜನಸಂಖ್ಯೆ 17 ಲಕ್ಷದ ಮೇಲೆ, 78% ಜನರು ಹಳ್ಳಿಗಳಲ್ಲೇ ವಾಸ.
ಇಲ್ಲಿ ಜೀವನವೇ ಕೃಷಿ. ಆದರೆ ಇತ್ತೀಚೆಗೆ ಇಲ್ಲಿ ಏನೋ ಒಂದು ವಿಚಿತ್ರವಾದಂತಹ ಘಟನೆ ನಡೆಯುತ್ತೆ. 2025 ಮೇ ಮತ್ತು ಜೂನ್ ತಿಂಗಳ 40 ದಿನಗಳ ಅವಧಿಯಲ್ಲಿ 21 ಜನ ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಇದರಲ್ಲಿ 61% ಜನರು 45 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿರ್ತಾರೆ. ಇದು ಸಾಮಾನ್ಯವಲ್ಲ ಅಂತ ಜನರ ಗಮನ ಕೂಡ ಸೆಳೆಯೋಕೆ ಆರಂಭ ಆಗುತ್ತೆ. ಈ ಸಾವುಗಳು ಇಂಥ ವ್ಯಕ್ತಿಯನ್ನೇ ಅಂತ ಟಾರ್ಗೆಟ್ ಮಾಡಲಿಲ್ಲ. ಇಲ್ಲಿ ಯೋಧ, ಪ್ರೊಫೆಸರ್, ರೈತ, ಆಟೋ ಚಾಲಕ, ಗೃಹಿಣಿ ಎಲ್ಲರೂ ಇದ್ದಾರೆ. ಒಬ್ಬ ಯೋಧ ಲೋಹಿತ್ ರಜೆಗಾಗಿ ಮನೆಗೆ ಬಂದಿದ್ದ, ತನ್ನ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಠಾತ್ ಹೃದಯಾಘಾತದಿಂದ 3 ದಿನಗಳಲ್ಲಿ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾದಂತಹ ವ್ಯಕ್ತಿ ಆರೋಗ್ಯ ಪರೀಕ್ಷೆಯನ್ನೆಲ್ಲ ಮಾಡಿಸ್ಕೊಂಡಿದ್ದಂಥವನು ಅವನು ಅಲ್ಲಿಗೆ ಹೋಗಲೇ ಇಲ್ಲ, ಮೇಲಕ್ಕೆ ಹೋಗ್ಬಿಡ್ತಾನೆ. ಇಂತಹ ಕತೆಗಳಿದೊಂದೇ ಅಂತೇನಲ್ಲ, ಅನೇಕ ಕತೆಗಳಿವೆ. ಪ್ರೊಫೆಸರ್ ಮುತ್ತಯ್ಯ ಕಾಲೇಜಿನ ಕ್ಯಾಂಟೀನ್ನಲ್ಲಿ ಚಹಾ ಕುಡಿತಾ ಕೂತ್ಕೊಂಡಿರ್ತಾನೆ, ಅಲ್ಲೇ ಕುಸಿದು ಬೀಳ್ತಾರೆ. ಗೃಹಿಣಿ ಲೇಪಾಕ್ಷಿ ಅನ್ನುವಂಥವ್ರು ಬೆಳಿಗ್ಗೆ ಬಾಯಲ್ಲಿ ನೋವು ಅಂತ ಹೇಳ್ತಾರೆ, ಸಂಜೆ ಹೊತ್ತಿಗೆ ಪ್ರಾಣವನ್ನೇ ಬಿಟ್ಟುಬಿಟ್ಟಿರ್ತಾರೆ. ಇವರೆಲ್ಲರೂ ಕೂಡ ಆರೋಗ್ಯಕರವಾಗಿದ್ದಂಥವ್ರು, ಯಾವುದೇ ಹೃದಯದ ಸಮಸ್ಯೆ ಇಲ್ಲದಿದ್ದಂಥವ್ರು. ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ತಲುಪುವಷ್ಟರಲ್ಲಿ ಎಲ್ಲವೂ ಮುಗಿದು ಹೋದಂತಹ ಕತೆಗೆ ಬಂದು ತಲುಪ್ತಾರೆ. ಈ 21 ಸಾವುಗಳಲ್ಲಿ 16 ಜನ ಮನೆಯಲ್ಲೇ ಸಾವನ್ನಪ್ಪಿದ್ದಾರೆ. ಇದರಿಂದ ಸ್ಪಷ್ಟವಾಗುತ್ತೆ ನಮ್ಮ ಆರೋಗ್ಯ ವ್ಯವಸ್ಥೆ ಎಷ್ಟು ಅಸಮರ್ಪಕವಾಗಿದೆ ಅಂತ. ನೋಡಿ, ಹಾಸನದಲ್ಲಿ ಪ್ರತಿ 10 ಲಕ್ಷ ಜನರಿಗೆ ಕೇವಲ 6 ಗ್ರಾಮೀಣ ಆಸ್ಪತ್ರೆಗಳಿದೆಯಂತೆ. ಪಬ್ಲಿಕ್ ಹೆಲ್ತ್ ಸೆಂಟರ್ಗಳು 38 ಮಾತ್ರ ಇದೆ. ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್ ಇಲ್ಲವೇ ಇಲ್ಲ. ಹೃದಯಾಘಾತವಾದಾಗ ಗೋಲ್ಡನ್ ಅವರ್ ಅಂತ ಒಂದು ಮಾತಿದೆ, 90 ನಿಮಿಷದಲ್ಲಿ ಚಿಕಿತ್ಸೆ ಸಿಗಬೇಕು. ಆದರೆ ಇಲ್ಲಿ ಬೆಂಗಳೂರಿಗೆ ಅಥವಾ ಮೈಸೂರಿಗೆ ಹೋಗ್ಬೇಕು ಅಂತಂದ್ರೆ ಸರಾಸರಿ 112ರಿಂದ 120 ನಿಮಿಷ ಬೇಕಾಗುತ್ತೆ. ಹಾಗಾಗಲೇ ಜೀವನ ಕೈ ತಪ್ಪೋಗುತ್ತೆ, ಜೀವ ಕೈ ತಪ್ಪೋಗುತ್ತೆ. ಇನ್ನು 2023ರಲ್ಲಿ ಕರ್ನಾಟಕ ಸರ್ಕಾರ ಸ್ಟೆಮಿ ಪ್ರೋಗ್ರಾಮ್ ಅನ್ನೋದನ್ನ ಆರಂಭ ಮಾಡುತ್ತೆ. ಹೃದಯಾಘಾತದ ತಕ್ಷಣ ಚಿಕಿತ್ಸೆ ಕೊಡೋದು ಅಂದ್ರೆ ಟೆಲಿಕಮ್ಯುನಿಕೇಶನ್ ಮೂಲಕ ತಜ್ಞರನ್ನ ಭೇಟಿ ಮಾಡಿ ಸಲಹೆಯನ್ನ ತೆಗೆದುಕೊಂಡು ಅದರ ಮೂಲಕ ಒಂದು ಚಿಕಿತ್ಸೆಯನ್ನು ಕೊಡುವಂತಹ ಒಂದು ಯೋಜನೆಯನ್ನು ತರ್ತಾರೆ. ಹಾಸನದಲ್ಲಿ ಈ ಯೋಜನೆ ಸರಿಯಾಗಿ ಜಾರಿಗೆ ಬಂದಿರಲಿಲ್ಲ ಅಂತ ಡಾಕ್ಟರ್ CN Manjunath ರವರು, ಪ್ರಸಿದ್ಧ ಕಾರ್ಡಿಯಾಲಜಿಸ್ಟ್, ಈ ಬಗ್ಗೆ ಪ್ರಧಾನಿ ಮೋದಿ ಅವರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಇನ್ನೊಂದು ದೊಡ್ಡ ಪ್ರಶ್ನೆ, ಈ ಹೃದಯಾಘಾತಗಳಿಗೆ ಕಾರಣವೇನು? ಕೆಲವರು ಹೇಳ್ತಾರೆ ಲೈಫ್ ಸ್ಟೈಲ್, ಡಿಜಿಟಲ್ ಅಡಿಕ್ಷನ್ ಅಂತ ಸಾವಿರಾರು ಕತೆಗಳು ಹೇಳ್ತಾರೆ. ಆದರೆ ಹಾಸನದ ಹಳ್ಳಿಗಳಲ್ಲಿ ಜನರು ಫೋನ್ ನೋಡುವಂತಹ ಸಮಯ ಖಂಡಿತವಾಗಿಯೂ ಇಲ್ಲ. ಇಲ್ಲಿ ಪೆಸ್ಟಿಸೈಡ್ ಬಳಕೆ ರಾಷ್ಟ್ರದ ಸರಾಸರಿಗಿಂತ 3 ಪಟ್ಟು ಹೆಚ್ಚಿರೋದ್ರಿಂದ ನೀರು, ಗಾಳಿ, ಮಣ್ಣು ಎಲ್ಲವೂ ರಾಸಾಯನಿಕಗಳಿಂದ ತುಂಬಿದೆ. ಆದರೆ ಸರ್ಕಾರದ ತನಿಖೆಗಳಲ್ಲಿ ಪರಿಸರ ಪರೀಕ್ಷೆ ಮಾಡಲೇ ಇಲ್ಲ ಅನ್ನುವಂತಹ ವಿಚಾರ ಕೂಡ ಹೊರಗೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕುಟುಂಬಗಳು ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡು ಮೌನವಾಗಿದೆ. ಯಾರಿಗೂ ಸ್ಪಷ್ಟ ಉತ್ತರಗಳು, ವೈದ್ಯರು, ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ತಮ್ಮದೇ ಮಾತನ್ನು ಹೇಳ್ತಾ ಇದ್ದಾರೆ ಹೊರತು ಆದರೆ ನಿಜವಾದ ಕಾರಣಗಳನ್ನ ಯಾರು ಕೂಡ ಕಾಣಿಸ್ತಾ ಇಲ್ಲ, ತೋರಿಸ್ತಾನೂ ಇಲ್ಲ. ಇದು ಕೇವಲ ಹಾಸನದ ಸಮಸ್ಯೆ ಅಲ್ಲ, ಭಾರತದಲ್ಲಿಯೇ ಅನೇಕ ಹಳ್ಳಿಗಳಲ್ಲಿ ಇಂತಹ ಅನಿರೀಕ್ಷಿತ ಹೃದಯಾಘಾತಗಳು ನಡೆಯುತ್ತಾ ಇವೆ. ಮುಂದಿನ ಭಾಗಗಳಲ್ಲಿ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಈ ಸಾವಿನ ಹಿಂದೆ ಯಾವ ರಾಸಾಯನಿಕಗಳಿವೆ, ಯಾವ ಪರಿಸರದ ಬದಲಾವಣೆಗಳು ಕೆಲಸ ಮಾಡ್ತಾ ಇವೆ, ಇನ್ನೂ ಅನೇಕ ಶಾಕಿಂಗ್ ಸಂಗತಿಗಳನ್ನ ನಿಮ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ನೀವು ಯಾವಾಗ್ಲಾದ್ರೂ ಹಸಿರು ಹೊಲಗಳ ನಡುವೆ ನಿಂತು ಆ ಗಾಳಿ ಮತ್ತು ಆ ಮಣ್ಣಿನ ವಾಸನೆ ಮತ್ತು ಆ ನೀರಿನ ರುಚಿ ಅನುಭವಿಸಿದ್ರೆ ಗೊತ್ತಾಗಿರುತ್ತೆ ಆ ನೈಸರ್ಗಿಕ ಸೌಂದರ್ಯ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಅದೇ ನೈಸರ್ಗಿಕ ಸೌಂದರ್ಯದಲ್ಲಿ ಅಡಗಿರುವಂತಹ ವಿಷವನ್ನ ಯಾರೂ ಕೂಡ ಗಮನಿಸಿರಲ್ಲ. ಹೌದು, ನಮ್ಮ ಹಾಸನದ ಕತೆ ಕೂಡ ಅದೇ ಆಗಿರುವಂತದ್ದು. ಇಲ್ಲಿ ಕೃಷಿಗಳಲ್ಲಿ ಮಾತ್ರ ಅಲ್ಲ, ಜೀವಗಳಿಗೂ ಕೂಡ ಪೆಸ್ಟಿಸೈಡ್ ನರಕವನ್ನ ತೋರಿಸ್ತಾ ಇದೆ. ಹಾಸನದಲ್ಲಿ ಪ್ರತಿ ವರ್ಷ, ನಾನು ಅವಾಗ್ಲೇ ಹೇಳಿದ್ನಲ್ಲ, ಹಾಸನದಲ್ಲಿ ಪ್ರತಿ ವರ್ಷ ಪ್ರತಿ ಹೆಕ್ಟೇರ್ಗೆ 47 ಕಿಲೋಗ್ರಾಂ ಪೆಸ್ಟಿಸೈಡ್ ಅನ್ನ ಬಳಸ್ತಾ ಇದ್ದಾರೆ. ಇದು ಭಾರತದ ಸರಾಸರಿಗಿಂತ 3 ಪಟ್ಟು ಹೆಚ್ಚು. ನೀವು ಕೇಳಿದ್ದೀರಾ, ಈ ಪೆಸ್ಟಿಸೈಡ್ಗಳು ನಮ್ಮ ನೀರಿಗೆ, ಗಾಳಿಗೆ, ಆಹಾರಕ್ಕೆ ಹೇಗೆ ಸೇರುತ್ತದೆ ಅಂತ. ನಮ್ಮ ಮಕ್ಕಳು ಆಟವಾಡುವ ಜಾಗ, ನಮ್ಮ ಕುಡಿಯುವ ನೀರು, ನಾವು ತಿನ್ನುವ ಅನ್ನ ಎಲ್ಲವೂ ಈ ರಾಸಾಯನಿಕದಿಂದ ಕಲುಷಿತವಾಗಿದೆ. ಒಂದು ಅಧ್ಯಯನದ ಪ್ರಕಾರ ಕಾಫಿ ಬೀಜಗಳಲ್ಲಿ 0.22 ppm chlorpyrifos ಪತ್ತೆಯಾಗುತ್ತಂತೆ. ಇದು ಯುರೋಪಿನ ಮಿತಿಗಿಂತ 80 ಪಟ್ಟು ಹೆಚ್ಚು. ರೈತರ ಕುಟುಂಬಗಳಿಗೆ ಕುಡಿಯುವ ಬೋರ್ವೆಲ್ ನೀರಿನಲ್ಲಿ ಪೆಸ್ಟಿಸೈಡ್ ಅಂಶಗಳು ಪತ್ತೆಯಾದವು. ಮಣ್ಣಿನಲ್ಲಿ ಕ್ಯಾಡಿಯಂ, ಲೀಡ್, ಅಸೆರ್ನಿಕ್ ಇವುಗಳ ಪ್ರಮಾಣವೂ ಕೂಡ ಅಪಾಯಕರ ಮಟ್ಟದಲ್ಲಿ ಇವತ್ತು ಕಾಣಿಸ್ತಾ ಇದೆ. ಈ ಪೆಸ್ಟಿಸೈಡ್ಗಳು ನಮ್ಮ ದೇಹದಲ್ಲಿ ಏನು ಮಾಡುತ್ತವೆ ಗೊತ್ತಾ? ಅವು ನಮ್ಮ ನರಮಂಡಲಗಳನ್ನ ಹಾಳು ಮಾಡುತ್ತೆ, ಹೃದಯದ ಸ್ಪಂದನವನ್ನ ನಿಯಂತ್ರಿಸುವ ಎನ್ಸ್ಟ್ರೈಮ್ಗಳನ್ನ ತಡೆಯುತ್ತವೆ. ಕೆಲವೊಮ್ಮೆ 45 ನಿಮಿಷಗಳಲ್ಲಿ ಹೃದಯದ ಸ್ಪಂದನವನ್ನೇ ನಿಲ್ಲಿಸುವಂತಹ ಶಕ್ತಿ ಈ ಒಂದು ಪೆಸ್ಟಿಸೈಡ್ಗಳಿವೆ. ಇವು ನಮ್ಮ ಹೃದಯದ ಮಾಂಸಪೇಶಿಗಳನ್ನ ಹಾನಿಗೊಳಿಸ್ತಾ ಇದೆ, ರಕ್ತನಾಳಗಳನ್ನ ಬಿಗಿಗೊಳಿಸ್ತಾ ಇದೆ, ಹಠಾತ್ ಹೃದಯಾಘಾತಗಳಿಗೆ ಕಾರಣವಾಗ್ತಾ ಇವೆ. ನೋಡಿ, ಈ ರಾಸಾಯನಿಕಗಳ ಪರಿಣಾಮವನ್ನ ನಾವು ಕೇವಲ ಪಠ್ಯಪುಸ್ತಕಗಳಲ್ಲಿ ಓದಿದ್ದಲ್ಲ, ನಮ್ಮ ಹತ್ತಿರ ಹಳ್ಳಿಗಳಲ್ಲೇ ಯುವಕನೊಬ್ಬ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾಗ ಕುಸಿದು ಬಿದ್ದ, ಅವನ ಕುಟುಂಬದ ಅವನು ಆರೋಗ್ಯವಾಗಿದ್ದನು ಅಂತ ಹೇಳ್ತಾ ಇದ್ದಾರೆ. ಆದರೂ ಅವನು ರಕ್ತ ಪರೀಕ್ಷೆಯನ್ನ ಮಾಡಿಸಿದಾಗ ಅಲ್ಲಿ ಪೆಸ್ಟಿಸೈಡ್ಗಳು ಅಂಶಗಳನ್ನ ಪತ್ತೆಯಾಗಿವೆ ಅನ್ನುವಂಥದ್ದನ್ನ ವಿಚಾರಗಳನ್ನ ನಾವು ಆಂಧ್ರ ಪ್ರದೇಶ, ಅಸ್ಸಾಂನಲ್ಲೆಲ್ಲ ನಾವು ನೋಡಿದ್ವಿ. ಇದು ಕೇವಲ ಹಾಸನದ ಸಮಸ್ಯೆ ಅಲ್ಲ, ಆಂಧ್ರ ಪ್ರದೇಶ, ಕ್ಯಾಲಿಫೋರ್ನಿಯಾ ಮತ್ತು ಒಂದಷ್ಟು ಎಕ್ಸಾಂಪಲ್ಗಳನ್ನ ನಾವು ನೋಡ್ಕೊಳ್ತಾ ಹೋದ್ರೆ ಬಹಳಷ್ಟು ಸ್ಟೇಟ್ಗಳು ಕೂಡ ಈ ವಿಚಾರಗಳಲ್ಲಿ ಎದುರಿಸಿವೆ. ಸತ್ಯವನ್ನ ಮುಚ್ಚಿ ಹಾಕುವ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಎಲ್ಲೂ ಕೂಡ ಸರ್ಕಾರದಿಂದ ಸರಿಯಾದ ಪರಿಸರ ಪರೀಕ್ಷೆ ಆಗ್ತಾ ಇಲ್ಲ, ಸತ್ಯವನ್ನ ಮುಚ್ಚಿಲಾಗ್ತಾ ಇದೆ. ಹಾಸನದಲ್ಲಿ ಕೂಡ ಸರ್ಕಾರದ ಸಮಿತಿ life style, genetics, digital addiction ಅಂತ ಕಾರಣಗಳು ಹೇಳ್ತಾ ಇವೆ. ಯಾರೂ ಕೂಡ ಪೆಸ್ಟಿಸೈಡ್ ಪರೀಕ್ಷೆಯನ್ನ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಯಾಕೆ ಗೊತ್ತಾ? ಯಾಕಂದ್ರೆ ನಿಜವನ್ನ ಒಪ್ಪಿಕೊಳ್ಳುವುದು ಅಷ್ಟೇ ಭಯಾನಕ ಅಂತ ನಮ್ಮ ಸರ್ಕಾರಕ್ಕೆ ಅನ್ಸಿರ್ಬೇಕು. ನಮ್ಮ ಕೃಷಿ ವ್ಯವಸ್ಥೆ ಮತ್ತು ನಮ್ಮ ಆಹಾರ ಭದ್ರತೆ, ನಮ್ಮ ಆರೋಗ್ಯ ಇವೆಲ್ಲವೂ ಪ್ರಶ್ನಾರ್ಥಕವಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ತುಂಬಾ ಗಟ್ಟಿಯಾಗಿ ನೆನಪಿಸ್ಕೊಳ್ಳೇಬೇಕು, ಮಾತಾಡ್ಲೇಬೇಕು. ನಾವು ನಮ್ಮ ಹೊಲದಲ್ಲಿ ಬೆಳೆ ಬೆಳೀತಾ ಇವೆ, ಆದರೆ ಅದೇ ಹೊಲ ನಮ್ಮ ಜೀವವನ್ನ ತೆಗೆದುಕೊಳ್ತಾ ಇದೆ ಅಂತಂದ್ರೆ ಇದು ವಿಷಾದಕರ ಸಂಗತಿಯೂ ಹೌದು, ಭಯಾನಕ ಸಂಗತಿಯೂ ಹೌದು. ನಮ್ಮ ಮಕ್ಕಳು ಆಟವಾಡುತ್ತಿರುವ ಜಾಗದಲ್ಲಿ ಪೆಸ್ಟಿಸೈಡ್ ಗುಣಮಟ್ಟ ಎಷ್ಟು ಅಪಾಯಕರವಾಗಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಈ ಪೆಸ್ಟಿಸೈಡ್ ಸಮಸ್ಯೆಗೆ ಪರಿಹಾರವೇನು? ಆರೋಗ್ಯ ವ್ಯವಸ್ಥೆ ಹೇಗೆ ಬದಲಾಗಬೇಕು? ರೈತರು, ವೈದ್ಯರು, ಸರ್ಕಾರ ಎಲ್ಲ ಒಂದಾಗಿ ಹೇಗೆ ಈ ವಿಷಚಕ್ರವನ್ನ ಮುರಿಯಬಹುದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳುವ ಪ್ರಯತ್ನವನ್ನ ಮಾಡ್ತೇನೆ. ನೀವು ಯಾವಾಗಲಾದ್ರೂ ನಿಮ್ಮ ಮನೆಯವರನ್ನ ಕಳೆದುಕೊಂಡಂತಹ ನೋವನ್ನ ಅನುಭವಿಸಿದ್ದೀರಾ? ಅನುಭವಿಸೇ ಇರ್ತೀರ. ಹೃದಯದಲ್ಲಿ ಆ ಭಾರ, ಉತ್ತರಗಳಿಲ್ಲದ ಪ್ರಶ್ನೆಗಳು ಮತ್ತು ನಿರಾಶೆಯ ಆಳವಾದಂತಹ ನೆನಪುಗಳು. ಹಾಸನದ ಅನೇಕ ಮನೆಗಳಲ್ಲಿ ಇವತ್ತಿಗೂ ಕೂಡ ಇಂಥ ನೋವುಗಳು ಜೀವಂತವಾಗಿದೆ. ಯಾಕೆ ಅಂತಂದ್ರೆ ಕಳೆದ 40 ದಿನಗಳಿಂದ ನಡೆದಂತಹ ಈ ಪರಿಸ್ಥಿತಿ, ಈ ಎಲ್ಲ ಸಾವುಗಳ ಹಿಂದೆ ಒಂದು ದೊಡ್ಡ ಪ್ರಶ್ನೆ ಇದೆ. ನಮ್ಮ ಆರೋಗ್ಯ ವ್ಯವಸ್ಥೆ ಎಲ್ಲಿ ವಿಫಲವಾಯಿತು? ಹಾಸನದಲ್ಲಿ ಪ್ರತಿ 10 ಲಕ್ಷ ಜನರಿಗೆ ಕೇವಲ 6 ಗ್ರಾಮೀಣ ಆಸ್ಪತ್ರೆಗಳು, 38 ಪಬ್ಲಿಕ್ ಹೆಲ್ತ್ ಕೇರ್ ಸೆಂಟರ್ಗಳು, ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್ ಅಂತೂ ಇಲ್ಲವೇ ಇಲ್ಲ. ಇನ್ನು ಸ್ಟೆಮಿ ಪ್ರೋಗ್ರಾಮ್ ಇದ್ರೂ ಅದು ಸರಿಯಾಗಿ ಜಾರಿಯಾಗಿಲ್ಲ. ತಜ್ಞ ವೈದ್ಯರು ಇಲ್ಲದೆ ತುರ್ತು ಸಮಯದಲ್ಲಿ ಚಿಕಿತ್ಸೆ ಸಿಗದೆ ಅನೇಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಇದಕ್ಕೆ ಪರಿಹಾರವೇನು? ಮೊದಲನೆಯದು, ತಕ್ಷಣದ ತುರ್ತು ಚಿಕಿತ್ಸಾ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಹಾಸನದಲ್ಲಿ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ECG ಯಂತ್ರವನ್ನು ತಂದಿಡಬೇಕು. ಥ್ರೋಂಬೋಲಿಸಿಸ್ ಕಿಟ್ ಅನ್ನು ಮತ್ತು ಟೆಲಿ ಕನ್ಸಲ್ಟೇಷನ್ ವ್ಯವಸ್ಥೆಯನ್ನ ಮಾಡಬೇಕು. ತಜ್ಞರ ಸಲಹೆ ತಕ್ಷಣಕ್ಕೆ ಸಿಕ್ಕು ಆಂಬುಲೆನ್ಸ್ ಸೇವೆ ವೇಗವಾಗಿ ಕಾರ್ಯನಿರ್ವಹಿಸಬೇಕು. ಗೋಲ್ಡನ್ ಅವರ್ ಎಂಬುದು ಕೇವಲ ವೈದ್ಯಕೀಯ ಪದವಲ್ಲ, ಅದು ಜೀವ ಉಳಿಸುವ ಒಂದು ಸಮಯ. 90 ನಿಮಿಷಗಳಲ್ಲಿ ಚಿಕಿತ್ಸೆ ಸಿಗದಿದ್ದರೆ ಜೀವ ಉಳಿಯೋ ಸಾಧ್ಯತೆ ಬಹಳಷ್ಟು ಕಡಿಮೆ ಆಗ್ತದೆ. ಹಾಸನದಲ್ಲಿ ಸರಾಸರಿ 112ರಿಂದ 120 ನಿಮಿಷ ತಡವಾಗ್ತಾ ಇರೋದ್ರಿಂದ ಈ ಸಮಯವನ್ನ ಕಡಿಮೆ ಮಾಡುವುದು ನಮ್ಮ ಮೊದಲ ಗುರಿಯಾಗಬೇಕು, ಮೊದಲ ಆದ್ಯತೆ ಆಗಬೇಕು. ಆದರೆ ಆರೋಗ್ಯ ವ್ಯವಸ್ಥೆ ಮಾತ್ರ ಸರಿಯಾಗೋದ್ರೆ ಸಾಕಾಗಲ್ಲ, ಪರಿಸರವನ್ನ ರಕ್ಷಿಸುವುದು ಕೂಡ ಅನಿವಾರ್ಯ. ಪೆಸ್ಟಿಸೈಡ್ ಬಳಕೆಗೆ ನಿಯಂತ್ರಣವನ್ನ ತರಬೇಕು, ರೈತರಿಗೆ ಸುರಕ್ಷಣಾ ಸಾಧನಗಳ ಸಬ್ಸಿಡಿಯನ್ನ ಕೊಡಬೇಕು, ನೀರು, ಮಣ್ಣು, ಗಾಳಿಯನ್ನ ರಾಸಾಯನಿಕ ಮಾಪನ ಕೇಂದ್ರಗಳು ಇವುಗಳೆಲ್ಲವೂ ಅಗತ್ಯವಿರುವಂತದ್ದು ಇವಾಗಿನ ಸನ್ನಿವೇಶಕ್ಕೆ. ರೈತರ ಆರೋಗ್ಯ ತಪಾಸಣೆ ನಿಯಮಿತವಾಗಿರಬೇಕು. ಇನ್ನೊಂದು ದಾರಿ, ಆರ್ಗ್ಯಾನಿಕ್ ಕೃಷಿಗೆ ಉತ್ತೇಜನ ಕೊಡಲೇಬೇಕಾದಂತಹ ಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಬೆಲೆ ಭದ್ರತೆ ಮತ್ತು ಕರ್ನಾಟಕದ ಒಂದು ಆರ್ಗ್ಯಾನಿಕ್ ಎಂಬ ಬ್ರ್ಯಾಂಡ್ ಅನ್ನ ಮೂಲಕ ಮಾರುಕಟ್ಟೆಗೆ ತಂದು ಹೃದಯ ಆರೋಗ್ಯ ವಿಮೆ, ಕೃಷಿ ವಿಮೆ ಜೊತೆಗೆ ಇದು ರೈತರಿಗೆ ಭದ್ರತೆ ಮತ್ತು ಆರೋಗ್ಯಕ್ಕೆ ಗ್ಯಾರಂಟಿ ಎನ್ನುವಂತಹ ಒಂದು ಸ್ಲೋಗನ್ ಅನ್ನ ಕೂಡ ಸರ್ಕಾರ ಧೈರ್ಯದಿಂದ ಹೇಳಬಹುದು. ಅದಕ್ಕೆ ಜೊತೆಯಾಗಿ ಸರ್ಕಾರ, ವೈದ್ಯರು, ರೈತರು, ಪರಿಸರ ಕಾರ್ಯಕರ್ತರು ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಒನ್ ಹೆಲ್ತ್ ಎಂಬ ಸಂಯುಕ್ತ ನೀತಿ ರೂಪಿಸಬೇಕು. ಕೃಷಿ, ಆರೋಗ್ಯ, ಪರಿಸರ all in one frame work ಆಗಿ ಒಂದು ಕೇಂದ್ರೀಕೃತವಾಗಿ ಕೆಲಸ ಮಾಡುವಂತಹ ಪದ್ಧತಿ ಬರಬೇಕು. ನಮ್ಮ ಹಸಿರು ಹೊಲಗಳು, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಆರೋಗ್ಯ ಇವುಗಳೆಲ್ಲವೂ ನಮ್ಮ ಕೈಯಲ್ಲೇ ಇದೆ. ನಾವು ಅಜಾಗರೂಕರಾಗಿದ್ದರೆ ಇನ್ನು ಅನೇಕ ಆಸನಗಳನ್ನ ಭಾರತದಲ್ಲಿ ನಾವು ಹುಟ್ಟು ಹಾಕುತ್ತೇವೆ. ಆದರೆ ನಾವು ಬದಲಾಗಲು ನಿರ್ಧರಿಸಿದರೆ ವಿಷಚಕ್ರವನ್ನ ಮುರಿಯಬಹುದು ಅನ್ನೋದನ್ನ ನಾನು ನೇರವಾಗಿ ಹೇಳ್ತೀನಿ. ಇದು ಕೇವಲ ಒಂದು ಜಿಲ್ಲೆಯ ಕಥೆಯಲ್ಲ, ಇದು ನಮ್ಮ ದೇಶದ, ನಮ್ಮ ಭವಿಷ್ಯದ ಪ್ರಶ್ನೆ. ನಾವು ಯಾವ ರೀತಿಯ ಆಹಾರ ವ್ಯವಸ್ಥೆಯನ್ನ, ಯಾವ ರೀತಿಯ ಆರೋಗ್ಯ ವ್ಯವಸ್ಥೆಯನ್ನ ಬಯಸ್ತೇವೆ? ರೈತರು ಜೀವಂತವಾಗಿರಬೇಕು ಅಥವಾ ಕೇವಲ ಉತ್ಪಾದನಾ ಯಂತ್ರಗಳಾಗಬೇಕು ಅನ್ನುವಂಥದ್ದನ್ನ ನೀವೇ ನಿಮ್ಮ ಮನಸ್ಸಾಕ್ಷಿಯನ್ನ ಕೇಳಿಕೊಳ್ಳಿ. ಹೃದಯ ಆರೋಗ್ಯವೇ ನಿಜವಾದ ಅಭಿವೃದ್ಧಿಯ ಸೂಚಕ.
ಹಾಸನದ ಪಾಠವನ್ನ ಯಾರೂ ಕೂಡ ಮರೆಯಬೇಡಿ. ಸ್ನೇಹಿತರೆ, ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.